ನಮಸ್ಕಾರ ಸ್ನೇಹಿತರೆ, ಶಾಕಿಂಗ್ ನ್ಯೂಸ್ ಶಾಕಿಂಗ್ ನ್ಯೂಸ್. ಭೀಕರ ಅಪಘಾತದಲ್ಲಿ ಕನ್ನಡದ ಕಿರುತೆರೆ ಜನಪ್ರಿಯ ನಟಿಯಾಗಿರುವ ಪವಿತ್ರ ಜಯರಾಮ್ ಅವರು ಸಾವನ್ನಪ್ಪಿದ್ದಾರೆ. ಹೌದು ಸ್ನೇಹಿತರೆ, ತೆಲುಗು ಭಾಷೆಯ ತ್ರೀನಯನಿ ಧಾರಾವಾಹಿಯಿಂದ ಜನಪ್ರಿಯರಾಗಿರುವ ಪವಿತ್ರ ಜಯರಾಮ್ ಅವರು ಇಂದು ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ವರದಿಯಾಗಿದೆ. ಆಂಧ್ರ ಪ್ರದೇಶದ ಕರ್ನೂಲು ಸಮೀಪದಲ್ಲಿ ಮೇ ಹನ್ನೆರಡು ಮುಂಜಾನೆ ಈ ಒಂದು ಅಪಘಾತ ಸಂಭವಿಸಿದೆ ಎಂದು ಹೇಳಲಾಗುತ್ತಿದ್ದು, ಪವಿತ್ರ ಅವರು ಪ್ರಯಾಣಿಸುತ್ತಿದ್ದಂಥ ಕಾರು ಮತ್ತು ಬಸ್ ನಡುವೆ ಮುಖಾಮುಖಿ ಡಿಕ್ಕಿಯಾಗಿದೆ. ಸ್ಥಳದಲ್ಲೇ ಪವಿತ್ರ ಅವರು ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗುತ್ತಿದೆ. ಮೂಲತಃ ಕನ್ನಡಿಗರಾಗಿರುವ ಇವರು ತೆಲುಗು ಭಾಷೆಯ ತ್ರೀನಯನಿ ಧಾರಾವಾಹಿಯಿಂದ ಜನಪ್ರಿಯರಾಗಿದ್ದರು. ಪವಿತ್ರ ಅವರು ಮೂಲತಃ ಮಂಡ್ಯ ಜಿಲ್ಲೆಯ ಹನಕೆರೆ ತಾಲೂಕಿನವರು ಎಂದು ಹೇಳಲಾಗಿದೆ. ಇಬ್ಬರು ಮಕ್ಕಳು ಕೂಡ ಇದ್ದಾರಂತೆ. ಕನ್ನಡದ ರೋಬೋ ಫ್ಯಾಮಿಲಿ ಮೂಲಕ ಕಿರುತೆರೆಗೆ ಎಂಟ್ರಿ ಕೊಟ್ಟಿದ್ದಂಥ ನಟಿ ಪವಿತ್ರ ಅವರು ರೋಬೋ ಫ್ಯಾಮಿಲಿ, ನೀಲಿ ಧಾರಾವಾಹಿ, ಜೋಕಾಲಿ, ರಾಧಾರಮಣ ಸೇರಿದಂತೆ ಹಲವಾರು ಧಾರಾವಾಹಿಯಲ್ಲೂ ಕೂಡ ನಟಿಸಿ ಜನಪ್ರಿಯರಾಗಿದ್ದಾರೆ. ಅಂದ ಹಾಗೆ ಸ್ನೇಹಿತರೆ, ನಟಿ ಪವಿತ್ರ ಜಯರಾಮ್ ಅವರು ಕರ್ನಾಟಕದಲ್ಲಿ ಹುಟ್ಟಿದ್ರು ಕೂಡ ಹೆಚ್ಚು ಫೇಮಸ್ ಆಗಿದ್ದು ತೆಲುಗು ಭಾಷೆಯ ತ್ರೀನಯನಿ ಧಾರಾವಾಹಿಯಿಂದ. ಇದನ್ನು ಸ್ವತಃ ಅವರೇ ಒಂದು ಬಾರಿ ಮಾಧ್ಯಮವೊಂದರಲ್ಲೂ ಕೂಡ ಈ ಒಂದು ಹಿಂದೆ ಹೇಳಿಕೊಂಡಿದ್ದರು. ನಾನು ಹುಟ್ಟಿದ್ದು ಬೆಳೆದಿದ್ದು ಕರ್ನಾಟಕದಲ್ಲಿ ಆದರೂ ಕೂಡ ಕನ್ನಡಕ್ಕಿಂತ ನನಗೆ ಹೆಚ್ಚು ಹೆಸರು ಕೊಟ್ಟಿದ್ದು ತೆಲುಗುನ ತ್ರೀನಯನಿ ಧಾರಾವಾಹಿ. ಈ ಒಂದು ಹಿಂದೆ ನಾನು ಅನೇಕ ಕನ್ನಡ ಧಾರಾವಾಹಿಯಲ್ಲೂ ಕೂಡ ನಟನೆ ಮಾಡಿದ್ದೆ, ಆದರೆ ಅಷ್ಟಾಗಿ ನನಗೆ ಫಾಲೋವರ್ಸ್ ಇರಲಿಲ್ಲ. ಆದರೆ ತ್ರೀನಯನಿ ಧಾರಾವಾಹಿ ಕನ್ನಡದಲ್ಲಿಯೂ ಕೂಡ ಡಬ್ ಆಗುತ್ತಿದ್ದಂತೆ ಕನ್ನಡದಲ್ಲಿಯೂ ಕೂಡ ನನಗೆ ತುಂಬ ಫ್ಯಾನ್ ಪೇಜ್ಗಳು ಶುರುವಾದವು ಎಂದು ಹೇಳಿಕೊಂಡಿದ್ದರು. ಕೇವಲ ಅಷ್ಟು ಮಾತ್ರವಲ್ಲದೆ ಹದಿನಾರನೇ ವಯಸ್ಸಿನಲ್ಲಿ ನನಗೆ ಮದುವೆಯಾಗಿತ್ತು. ಮ್ಯಾರೇಜ್ ಲೈಫ್ ಕೂಡ ನನ್ನದು ಅಷ್ಟಾಗಿ ಸರಿ ಇರಲಿಲ್ಲ. ಓದು ಕೂಡ ಅರ್ಧಕ್ಕೇನೆ ಮುಗಿದಿತ್ತು. ಚಿಕ್ಕ ಚಿಕ್ಕ ಮಕ್ಕಳು ಇರುವಾಗಲೇ ನಾನು ನನ್ನ ಮಗಳು ಮತ್ತು ಮಗನನ್ನು ಕರೆದುಕೊಂಡು ಬೆಂಗಳೂರಿಗೆ ಅವಕಾಶ ಆರಿಸಿಕೊಂಡು ಬಂದಿದ್ದೆ. ಮಕ್ಕಳನ್ನು ಬೆಳೆಸಲು ನಾನು ಹೌಸ್ ಕೀಪಿಂಗ್ ಕೆಲಸ, ನರ್ಸಿಂಗ್ ಕಾಲೇಜಿನಲ್ಲಿ ಲೈಬ್ರರಿಯಲ್ಲೂ ಕೂಡ ನಾನು ಕೆಲಸ ಮಾಡಿದ್ದೆ ಎಂದು ಮಾಧ್ಯಮ ಸಂದರ್ಶನವೊಂದರಲ್ಲಿ ಹೇಳಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಸ್ನೇಹಿತರೆ, ಖ್ಯಾತ ಜನಪ್ರಿಯ ನಟಿಯಾಗಿರುವ ಪವಿತ್ರ ಜಯರಾಮ್ ಅವರು ಇಂದು ಅಪಘಾತದಲ್ಲಿ ಸಾವನ್ನಪ್ಪಿರುವುದು ಒಂದು ದುಃಖದ ಸುದ್ದಿಯಾಗಿದೆ. ಈ ಒಂದು ಮಾಹಿತಿಯನ್ನು ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ. ಕ್ಷಣ ಕ್ಷಣದ ಮಾಹಿತಿಗಾಗಿ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.